Sirimana YouTube ಚಾನಲ್ಗೆ ವೀಕ್ಷಕ ಬಂದವರೇ ಆತ್ಮೀಯವಾದಂತಹ ಸ್ವಾಗತ. ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಜಾತ್ರೆಗಳು ಹಬ್ಬ ಹರಿದಿನಗಳು ಬರ್ತಾ ಇದ್ದಾವೆ. ಇಂಥ ಶುಭ ಸಂದರ್ಭದಲ್ಲಿ ನಾವು ಎತ್ತುಗಳನ್ನು ಅಲಂಕರಿಸುವುದನ್ನು ಎಲ್ಲೆಡೆ ನೋಡ್ತಾ ಇದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎತ್ತುಗಳು ನಾಪತ್ತೆಯಾಗ್ತಾ ಇದ್ದಾವೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಕೃಷಿಕರ ಜೀವನದಲ್ಲಿ ಎತ್ತುಗಳು ಅವಿಭಾಜ್ಯ ಅಂಗ ಆಗಿದ್ದು, ಆದರೆ ಇವತ್ತು ಎತ್ತುಗಳು ಕಣ್ಮರೆಯಾಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಇಂಥ ವಿಶೇಷ ಸಂದರ್ಭದಲ್ಲಿ ಎತ್ತುಗಳನ್ನು ಅಲಂಕರಿಸಲಿಕ್ಕೆ ಅವುಗಳ ಕೋಡುಗಳನ್ನು ಯಾವ ರೀತಿ ಎರೆದು ಬಿಟ್ಟು ಅವುಗಳಿಗೆ ಪಾಲಿಶ್ ಮಾಡ್ತಾರೆ ಅನ್ನೋದನ್ನ ಒಂದು ಅಪರೂಪದ ದೃಶ್ಯ ಸಿಕ್ಕಿದೆ ಸ್ನೇಹಿತರೆ, ನೋಡೋಣ ಬನ್ನಿ.
ನಿನ್ನ ಹೆಸರೇನಪ್ಪ?
ಶಬ್ಬೀರ್.
ಶಬ್ಬೀರು. ಯಾವ ಊರು?
ಗಡಿ.
ಗಡಿ ಇಲ್ಲೇ.
ಓ, ಇಲ್ಲ ಅಂತರಗಟ್ಟೆ ಗಡಿ.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ. ಈಗ ಕೋಡ್ ಎರ್ಸ್ತಿರಲ್ಲ, ಏನು ಕಾರಣ ಏನು?
ಕಟಿಂಗ್ ಮಾಡ್ದಂಗೆ
ದಪ್ಪಾಗಿರ್ತವೆ ಅಂತ.
ದಪ್ಪ ಇರ್ತವೆ ಅಂತ, ಸ್ಮಾರ್ಟಾಗಿ ಕಾಣಲಿ ಅಂತ ಕಟಿ.
ಹಾಂ ಹಾಂ, ಈಗ ನಾವು ಕಟಿಂಗ್ ಮಾಡ್ಸ್ಕೊಂಡಂಗೆ.
ಶಬೀರು, ಈ ಥರ ದಿನ ಮಾಡ್ತೀರಾ ಡ್ಯೂಟಿ?
ಈ ಜಾತ್ರೆ ಟೈಮಾಗೆ.
ಜಾತ್ರೆ ಟೈಮ್ನಲ್ಲಿ ಮಾತ್ರ ಹಿಂಗೆ ಸಿಗುತ್ತೆ ನಿಮಗೆ.
ಹಾಂ, ಬಾಕಿ ಟೈಮಾಗೆ ಏನೂ ಇಲ್ಲ.
ಹಾಂ ಹಾಂ. ಏನು ಮಾಡಿದ್ದೀರಿ ಒಂದು ಜೊತೆ ಎತ್ತಿಗೆ?
ಒಮ್ಮಿನ ಮೇಲೆ ಮಾಡಿದ್ವಿ ಕೊಡ್ರ.
ಹಾಂ ಹಾಂ.
ರೈತರು ಮಕ್ಕಳು ನಾವು.
ಏಯ್
ಆಯ್ತಪ್ಪ, ಈಗ ನೀನು ಅಲ್ಲಿಂದ ಊರಿಂದ ಊರಿಗೆ ಬಂದು ಕೆಲಸ
ಹಾಂ, ಊರಿಂದ ಊರಿಗೆ ಬಂದಿದೀವಿ ಅಂದ್ರೆ ನಾವು ಹೆಂಗ್ ಬೇಕಂಗ್ ಕೇಳಕ್ ಬರಲ್ಲ.
ಬರಲ್ಲ, ಆದರೂ ಒಂದು ನಾಮಿನೆಲ್ಲ ತಗಂತೀರಿ ಒಂದು
ಒಂದು ಅಳತೆ ಮೇಲೆ, ಅವ್ರ ಖುಷಿ ಮೇಲೆ.
ಒಂದು ಅಳತೆ ಮೇಲೆ.
ಹಾಂ ಹಾಂ, ಅಷ್ಟೇ.
ಇವತ್ತಿನ ಕೂಲಿ ಆಗಬೇಕು.
ಏಯ್ ಕಿರ.
ಹಾಂ ಹಾಂ, ಸರಿ ಸರಿ.
ಹ್ಞೂ, ಕೆಳಗೆ
ಈಗ ಅಂತರಗಟ್ಟೆ ಜಾತ್ರೆಗೆ ರೆಡಿ ಮಾಡ್ತಿದ್ದೀನಪ್ಪ ಹೋರಿಗಳ?
ಹಾಂ
ಹಿಂಗಿರ್ಲಿ ಹಿಂಗಿರ್ಲಿ.
ಹಾಂ,
ಹ್ಞೂ.
ಮತ್ತೆ ಬೇರೆ ಇನ್ನೇನಾರು ಅನುಕೂಲತೆ ಇದೆಯೇನಪ್ಪ? ಹಿಂಗೆ ಕೋಡೆ ಎರಿತೀವಲ್ಲ.
ಏಯ್ ಥು.
ಏಯ್,
ಅಯ್ಯೋ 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 ಅಯ್ಯೋ, ಚೆನ್ನಾಗಿ ಕೊಪ್ಸಿದಿ ಕಣಪ್ಪ ನೀನು ಹೋರಿಗಳಿಗೆ. ಅದಕ್ಕೆ ಅವು ಸುಮ್ಮ ಸಮಾಧಾನ ನಿಲ್ತಾ ಇಲ್ಲ.
ಯಾರು ನಿಮ್ದು ಯೂಟ್ಯೂಬಾ?
ಹಾಂ ಹಾಂ ಹಾಂ. ಶಬೀರು, ಕೋಡ್ ಎರಿಯೋದ್ರಿಂದ ಏನಾದ್ರು ಅನುಕೂಲತೆ ಇರಬೇಕು, ಇರೋದಕ್ಕೆ ಎರಿಯೋದು ಮೊದಲಿಂದ.
ಹಾಂ, ಹ್ಞೂ, ಅನುಕೂಲನ. ಮತ್ತೆ ಈಗ ನಾವು ಅನುಕೂಲ ಅಂದ್ರೆ ಕಟಿಂಗ್ ಶೇವಿಂಗ್ ಮಾಡ್ಕೊಂಡು ನಾವ್ ಹೆಂಗ್ ಕಾಣ್ತೀವಿ ಹಂಗೆ ಅದಕ್ಕೂ ಅದಕ್ಕೆ ಕಾಣಕ್ಕೆ ಅಂತ ಅಂದಲ್ಲ.
ಹಂಗೆ ಕಾಣಕ್ಕಷ್ಟೇ ಅಲ್ಲ, ಅದಕ್ಕೆ ಈಗ ಎರೆದ್ಬಿಟ್ಟು ಏನು ಮಾಡ್ತಾರೆ, ಎಣ್ಣೆ ಎಲ್ಲ ಹಚ್ತಾರೆ.
ಹಾ ಹಾ
ಹಾಂ, ಈಗ ಹೋಗಿ ಮನೆಗೆ ಹೋಗಿ.
ಎಣ್ಣೆ ಎಲ್ಲ ಹಚ್ಚೋದ್ರಿಂದ ಈ ದನಗಳಿಗೆ, ಈ ಹಸುಗಳಿಗೆ, ನಾವು ಸಾಮಾನ್ಯವಾಗಿ ಹೋರಿಗಳಿಗೆ,
ಹಾ
ಹಾಂ
ಈ ಹೋರಿಗಳನ್ನೆಲ್ಲ ಏನು ಮಾಡ್ತೀವಿ ಅಂದ್ರೆ ಬಿಸಿಲಲ್ಲಿ ಹೆಚ್ಚಿಗೆ ಬಿಸಿಲಾಗೆ ಕೆಲಸ ತಾನೇ ಇವಕ್ಕೆ.
ಹ್ಞೂ, ಬಿಸಿಲಾಗ ಕೆಲಸ.
ಹಾಂ, ಅವಕ್ಕೆ ಸ್ವಲ್ಪ ಅದು ತಂಪು ಕೊಡುತ್ತೆ ಅಂತ ಇದಕ್ಕೆ ಹಳ್ಳೆಣ್ಣೆ ಎಲ್ಲ ಹಚ್ತಾರೆ.
ಎಣ್ಣೆ. ಹಾಂ, ಅರ್ಶಿನ ಹಳ್ಳೆಣ್ಣೆ
ಅರ್ಶಿನ ಹಳ್ಳೆಣ್ಣೆ ಮಿಕ್ಸ್ ಮಾಡಿ ಹಚ್ಬೇಕು.
ಬಿಟ್ರೆ
ನಾವು ತಲೆಗೆಲ್ಲ ಬಿಸಿಲಿಗೆ ಹೋದವ್ರಿಗೆ ಎಣ್ಣೆ ಎಲ್ಲ ಹಚ್ಕೊಂಡು ಹೋಗ್ತೀವಲ್ಲ, ಹಳ್ಳೆಣ್ಣೆ
ಹಾ,
ಅದ ಹಂಗೆ.
ಹಚ್ತಾ ಇದ್ರಲ್ಲ ಹಿಂದೆ ಹಿಂದೆ ಹಳ್ಳೆಣ್ಣೆ ಯಾಕೆ ಹಚ್ಚಾರು ಅಂದರೆ,
ಹ್ಞೂ. ಏಯ್ ಇಟ್ಕೊಳ್ಳ ಸುಮ್ಮನೆ ಆತು.
ಇವತ್ತು ಎಳ್ಳೆಣ್ಣೆ ಹಳ್ಳೆಣ್ಣೆ.
ಕಾರಣ ಏನು ಗೊತ್ತಾ ಹಳ್ಳೆಣ್ಣೆ ಹಚ್ಚೋದು?
ಹಾ
ಆ ಬಿಸಿಲು ತಾಪನೆ ತಟ್ಟಲ್ಲ. ಹಳ್ಳೆಣ್ಣೆ ಹಚ್ಕೊಂಡು ನಾವು ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ಆದ್ರೂ ತಾಪನೆ ತಟ್ಟೋದಿಲ್ಲ.
ಹಾಂ ಹಾಂ
ಹಂಗಾಗಿ ಹಿಂದೆ ನಮ್ಮ ಹಿರಿಯರೆಲ್ಲ ಬಿಸಿಲಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹಳ್ಳೆಣ್ಣೆ ಹಚ್ತಾ ಇದ್ರು.
ಹಾ ಹಾ
ಈ ಹೋರಿಗಳು ಹೊಲದಾಗೆ ಹೊರ ಕೆಲಸ ಮಾಡ್ತವೆ, ಬಿಸಿಲಲ್ಲಿ ಕೆಲಸ ಮಾಡ್ತವೆ, ಅದಕ್ಕೋಸ್ಕರ ಹಳ್ಳೆಣ್ಣೆ ಹಚ್ತಾರೆ. ಹಾಂ ಸ್ವಾಮಿ, ಇವತ್ತು ಎತ್ತುಗಳೇ ಇಲ್ಲ
ಇವತ್ತು ಯಾರಿದಾರ ಸ್ವಾಮಿ ಅಷ್ಟು ಯೋಚನೆ ಮಾಡೋರು? ಹಾ, ಮತ್ತೆ
ಹಾಂ.
ನೋಡಕ್. ನಾನು ಯಾಕೆ ನಿಂತ್ಕೊಂಡೆ ಅಂದ್ರೆ ಒಂದು ಜೊತೆ ಹೋರಿಗಳು ಸಿಕ್ಕಿದ್ವಲ್ಲ ನೋಡಕ್ಕೆ ಅಂತ ನಿಂತ್ಕೊಂಡೆ.
ಹಾ, ಅಲ್ಲಿ ಬರ್ಬೇಕಾಯ್ತು ನೀವು,
ಎಲ್ಲಿ?
ಅಲ್ಲಿ ನಮ್ಮ ಹುಡುಗನ ಮನೆ ತಕ್ಕೆ, ಗೋವಿಂದ ಮನೆ ತಕ್ಕೆ, ಆ
ಮನೆ ಹತ್ರ ಬರ್ಬೇಕಾಯ್ತು.
ಹಾಂ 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 ನಮ್ಮ ಚೇರ್ಮನ್ರು.
ಗಡಿನಳ್ಳಿ ಗೇಟ್ಗೆ. ಹಾಂ ಹಾಂ ಹಾಂ.
ಹಾಂ, ಅಲ್ಲಿ ಎಷ್ಟು ಜೊತೆ ಇದ್ದಾವೆ?
ಅವ್ರ ಅಲ್ಲಿ ಮೂರ್ ಜೊತೆ ಇದಾವೆ
ಅಲ್ಲಿ ಮೂರು ಜೊತೆ ಹೋರಿ.
ಹಾಂ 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 ಅವು ಆಯ್ತಾ?
ಈಗೆಲ್ಲ.
ಹಾಂ, ಅವ್ರು ಎಳ್ಕೊಂಡು ಇಲ್ಲಿ ಬಂದು
ಹ್ಞೂ, ಅವೆಲ್ಲ ಕೊಂಬೆ ಎರ್ದಾಯ್ತಲ್ಲ.
ಹಾಂ ಹಾಂ
ನಾನು ಅಲ್ಲಿಗೆ ಹೋಗ್ತಿದ್ದು, ಅವ್ರು ಇಲ್ಲಿ ದಾರಿಗೆ ಸಿಕ್ಕಿದ್ರಲ್ಲ.
ಸೊ ಇಲ್ಲೇ ಸಿಕ್ಕಿದ್ರಲ್ಲ, ಅಲ್ಲಿ ಮುಗಿಸ್ಕೊಂಬಂದ್ರನ.
ಹಾಂ.
ಹ್ಮ್.
ಹಾಂ, ರೈಟ್. ಏನೇ ಆಗಲಿ ಚೆನ್ನಾಗಿ ಮಾಡ್ತಾ ಇದೀಯ ಕೆಲಸ, ಮಾಡಿ.
ಕಸುಬ್ ಚೆನ್ನಾಗಿದ್ರೆ ತಾನೇ ಕಾಸು.
ಹೌದೌದೌದು.
ಕಸುಬಿಲ್ಲ ಅಂದ್ರೆ ಯಾರು ಕೊಡ್ತಾರೆ?
ಹಾಂ ಹಾಂ ಒಟ್ಟಿಗೆ ಒಳ್ಳೆ ಮಿಂಚಂಗೆ ಮಾಡ್ತೀಯ ಹೋರಿಗಳ.
ಹಾ, ನಾವು ಅದ್ ಮಿಂಚಾಗ್ ಮಾಡತ್ಗೆ ಮತ್ತೆ ನಮ್ಮನ್ನ ಕರಿಯೋದು ಇಲ್ಲ ಅಂದ್ರೆ ಕರಿಯಲ್ಲ ಯಾರು.
ಇವರು ಜಾತ್ರೆಗೆ ಸರಿಯಾಗಿ
ಹಂಗೆ ಇಟ್ಕೊಂಡು ಒಂದ್ 5 ನಿಮಿಷ.
ಇದಕ್ಕೆ ಕೋಡಿಗೆಲ್ಲ ಹಾಕ್ತಾರಲ್ಲ, ಎಂಥವಪ್ಪ ಅವು?
ಏಯ್,
ಕೋಡ್ ಮೆಣಸುತ್ತಲು.
ಅದಾವೆ ಅದಾವೆ.
ಹ್ಞೂ, ಆಮೇಲೆ ಗೆಜ್ಜೆ ಸರ, ಮೈಜೂಲು ಎಲ್ಲ ಹಾಕ್ಕೊಂಡು ಅಂತ.
ಹಾಂ ಹಾಂ. ಅಲ್ಲ, ಮೈಜುಲ್ ಹಾಕ್ಸಲ್ಲ ಅಣ್ಣ, ತೋರಿಸಿ ಸಾಕು, ಓಡಿ ಬಿಡ್ತವೆ.
ಹಾಂ ಹಾಂ ಓ ಹಾಂ, ನೋಡು ಈಗ ಎಣ್ಣೆ ಹಚ್ಚಿದ್ರು, ಪಾಲಿಷ್ ಮಾಡ್ತಾ ಇದ್ದಾರೆ ಈಗ.
ಏಯ್ ತಡೆಯಲೇ, ಆತು.
ಏನು ಹಳ್ಳೆಣ್ಣೆನಪ್ಪ ಅದು?
ಹ್ಞೂ, ಹಳ್ಳೆಣ್ಣೆ ಅರಿಶಿನ.
ಹಳ್ಳೆಣ್ಣೆ ಅರಿಶಿನ.
ಹ್ಮ್ ಹ್ಮ್ ಬಿಡ, ಇದು ಸರಿ ಕಟ್ಟು.
ಹಾಂ ಹಾಂ
ನಡಿ ಆ ಕಡೆ.
Okay okay.
ಏಯ್ ನಡಿ.
ಹ್ಞೂ, ಈ ರೀತಿ ರೆಡಿ ಮಾಡ್ತಾರೆ.
ಹ್ಞೂ, ಕಾಣುತ್ತೆ.
ಓಕೆ.